ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಡಾಕ್ಟರ್ ಜೆಆರ್ ಷಣ್ಮುಖಪ್ಪ, ಸಹಕಾರಿ ಧುರೀಣ, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಸಂತೆಬೆನ್ನೂರು ಲಿಂಗರಾಜ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಯುವ ಘಟಕದ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ತೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಇಪ್ಪತ್ನಾಲ್ಕನೇ ರಾಷ್ಟ್ರೀಯ ಮಹಾ ಅಧಿವೇಶನ ದಾವಣಗೆರೆಯಲ್ಲಿ ಜರುಗ್ತಾ ಇರೋದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಈ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನ ಇದೊಂದು ಮಹತ್ವವಾದಂಥ ಮತ್ತು ಐತಿಹಾಸಿಕ ಅಧಿವೇಶನವಾಗಿದೆ. ಈ ಅಧಿವೇಶನದಲ್ಲಿ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಯಾವೆಲ್ಲ ರೀತಿಯಾಗಿ ನಮ್ಮ ತಯಾರಿಗಳನ್ನ ಮಾಡ್ಕೊಂಡಿದ್ದೀವಿ, ಯಾವೆಲ್ಲ ಅಧಿವೇಶನಗಳಾಗ್ತದೆ ಅಂತೇಳಿ ತಿಳಿಸಿದೆ. ಮತ್ತೊಮ್ಮೆ ನಾನು ಇದರಲ್ಲಿ ತಿಳಿಸ್ಬೇಕಂದ್ರೆ, ಇದರಲ್ಲಿ ಮಹಿಳೆ ಮತ್ತು ಯುವ ಅಧಿವೇಶನ ಬಹಳ ಪ್ರಾಮುಖ್ಯತೆಯನ್ನ ನಾವು ನೀಡ್ತಾ ಇದ್ದೀವಿ. ಇದರಲ್ಲಿ ನೌಕರ ಅಧಿವೇಶನ ಇದೆ, ಸಾಹಿತಿಗಳ ಅಧಿವೇಶನಗಳಿದೆ, ಕೃಷಿ ಅಧಿವೇಶನ ಇದೆ, ಕೈಗಾರಿಕಾ ಅಧಿವೇಶನ, ವಿಶೇಷವಾಗಿ ಮಹಿಳೆಯರಿಗೆ ಮಹಿಳಾ ಮತ್ತು ಯುವ ಅಧಿವೇಶನ. ಇವತ್ತು ನಾವು ಮಹಿಳೆಯರಿಗೆ ನಮ್ಮ ಒಂದು ವೀರಶೈವ ಲಿಂಗಾಯತ ಮಹಾಸಭಾ ಆಗಿರ್ಬೋದು, ನಮ್ಮ ಸಮಾಜ ಹಿಂದಿನಿಂದಲೂ ವಿಶೇಷವಾಗಿ ಮಹಿಳೆಯರಿಗೆ ಒಂದು ಗುರುತರವಾದ ಸ್ಥಾನ ಮಾನ ಗೌರವಗಳನ್ನ ನೀಡ್ಕೊಂಡು ಬಂದಿದೆ. ಹಾಗೆ ಮಹಾಸಭೆಯನ್ನು ಕೂಡ ಇದರಡಿಯಲ್ಲಿ ಮಹಿಳೆಯರಿಗೆ ಸಾಕಷ್ಟು ರೀತಿಯಾದಂತಹ ಸ್ಥಾನಮಾನ ಗೌರವಗಳನ್ನ ಅವರನ್ನ ಗುರುತಿಸುವಂತ ಕೆಲಸ ನಮ್ಮ ಮಹಾಸಭೆ ಹಿಂದಿನಿಂದಲೂ ಕೂಡ ಇಲ್ಲಿಯವರೆಗೂ ನಡ್ಕೊಂಡು ಬಂದಿದೆ. ಈ ಒಂದು ಅಧಿವೇಶನದಲ್ಲಿ ನಿಮ್ಗೆಲ್ಲ ತಿಳಿದಿರುವಂತೆ ನಾವೇನ್ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನು ಕೊಡ್ ಮೀಸಲಾತಿಯನ್ನು ಕೊಡ್ಬೇಕಂತಿದ್ವಲ್ಲ, ಆ ವಿಚಾರವಾಗಿ ಕೂಡ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಮಹಿಳೆಯರ ಆರೋಗ್ಯ ಆಗಿರ್ಬೋದು, ಮಹಿಳೆಯರಿಗೆ ಕಾನೂನಿನ ಅರಿವು ಆಗಿರ್ಬೋದು, ಮಹಿಳೆಯರಿಗೆ ಶಿಕ್ಷಣದ ಅರಿವು ಆಗಿರ್ಬೋದು, ಮಹಿಳೆಯರಿಗೆ ಸಾಮಾಜಿಕ ಅರಿವು ಮತ್ತು ಭದ್ರತೆ ಮತ್ತು ಯಾವೆಲ್ಲ ರೀತಿಯಾಗಿ ಮಹಿಳೆ ಸ್ವಾವಲಂಬಿಯಾಗಿ ತನ್ನ ಮುಂದಿನ ಒಂದು ಜೀವನ ಮತ್ತು ತಾನೇ ಗುರುತಿಸುವಂತ ಒಂದು ಕೆಲಸವನ್ನ ನಮ್ಮ ಈ ಒಂದು ಮಹಾಸಭೆ ಇಡೀ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಯುವಕರ ಪರವಾಗಿ ನಿಂತಿದೆ, ದೃಢವಾಗಿ ನಿಂತಿದೆ. ಈ ಅಧಿವೇಶನದ ಮುಖಾಂತರ ನಾವೆಲ್ಲ ಸಮಾಜದ ಬಾಂಧವರು, ಶರಣ ಶರಣಿಯರಾಗಿರ್ಬೋದು, ಯುವತಿಯರು, ಕಾಲೇಜಿನ ಮಕ್ಕಳು, ಮುಖ್ಯವಾಗಿ ನಾವು ಕಾಲೇಜಿನ ಶಿಕ್ಷಣವನ್ನು ಪಡ್ತಕ್ಕಂತಹ ಮಕ್ಕಳಿಗೆ ಅವರ ಒಂದು ಮುಂದಿನ ಒಂದು ಉದ್ಯೋಗ ಆಗಿರ್ಬೋದು, ಅವರ ಒಂದು ಶೈಕ್ಷಣಿಕ ಆಗಿರ್ಬೋದು, ಹೆಚ್ಚಿನ ಒಂದು ವ್ಯಾಸಂಗ ಮಾಡಲು ಉದ್ದೇಶಕವಾಗಿ ಮಹಿಳೆಯರಿಗೆ, ನಮ್ಮ ಒಂದು ಸಮಾಜದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಮುಂದಿನ ಮಕ್ಕಳಿಗೆ ಯಾವ ರೀತಿ ಅವರಿಗೆ ಶೈಕ್ಷಣಿಕವಾಗಿ ಅವ್ರಿಗೊಂದು ಭದ್ರತೆಯನ್ನು ಕಲಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಅಧಿವೇಶನದಲ್ಲಿ ಕೆಲವು ವಿಷಯಗಳನ್ನ ಮಂಡಿಸ್ಲಿಕ್ಕೆ ಖ್ಯಾತ ನಾಡಿನ ಎಲ್ಲ ಹಿರಿಯರಾಗಿರ್ತಕ್ಕಂಥ ಲೀಲಾದೇವಿ ಆರ್ ಪ್ರಸಾದ್ ಅವರು ಬರ್ತಿದ್ದಾರೆ. ಇನ್ನು ನಿಮ್ಗೆಲ್ಲ ತಿಳಿದಿರುವಂತೆ ಬಾ ವಿಜಯಲಕ್ಷ್ಮಿ ಬಾಳೆಕುಂದ್ರೆ ಡಾಕ್ಟರ್ ಇವರು ಕೂಡ ಬಹಳಷ್ಟು ಮಹಿಳೆಯರಿಗೆ ಕೆಲವು ವಿಚಾರಗಳನ್ನ ನಮಗೆ ತಿಳಿಸ್ಕೊಡ್ತಿದ್ದಾರೆ. ಹಾಗೆಯೇ ಹಿರಿಯರಾದ doctor M S Ashadevi madam ಅವರು ಕೂಡ ಬರ್ತಾ ಇದ್ದಾರೆ. ಪ್ರೊಫೆಸರ್ ಮೀನಾಕ್ಷಿ ಕಂಟಿಮಠ, ಅನುರಾಧ ಬಕ್ಕ, ಹೀಗೆ ಸಾಕಷ್ಟು ಹಿರಿಯ ನಮ್ಮೆಲ್ಲ ಹಿರಿಯರು ಅವರ ಒಂದು ಸಾಮಾಜಿಕವಾಗಿ ಮತ್ತೆ ಅವರ ಒಂದು ಸಮಾಜ ಅವರನ್ನ ಯಾವ ರೀತಿ ಅವರ ಗುರುತಿಸ್ಕೊಂಡು ಬೆಳವಣಿಗೆ, ಅವರ ಒಂದು ಬೆಳವಣಿಗೆ ಕಾರಣವಾಗಿ ಇವತ್ತು ಹೇಗೆ ಅವರ ಒಂದು ಗೌರವ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಮುಂದಿನ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡು ಸಮಾಜವನ್ನ ಇನ್ನಷ್ಟು ಗಟ್ಟಿಗೊಳಿಸ್ಲಿಕ್ಕೆ ಏನಾದ್ರೂ ಕಾರಣ ಇದೆ ಅಂದ್ರೆ ಅದು ಮಹಿಳೆಯರ ಪಾಲು ಹೆಚ್ಚಾಗಿದೆ ಅಂತೇಳಿ ಈ ಒಂದು ಕಾರ್ಯಕ್ರಮ ಮುಖಾಂತರ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ಎಲ್ಲ ಶರಣ ಶರಣೆ ತಂದೆ ತಾಯಿಯಂದ್ರು ಕೂಡ ವಿವಿಧ ರಾಜ್ಯಗಳಿಂದ, ರಾಷ್ಟ್ರದ ಎಲ್ಲಾ ರಾಜ್ಯಗಳಿಂದ, ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಗ್ರಾಮಗಳಿಂದ ಎಲ್ಲರ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜ ಬಾಂಧವರು ಸೇರಿ ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಮ್ಮ ಒಂದು ಮುಂದಿನ ಒಂದು ಭವಿಷ್ಯವನ್ನ ಇನ್ನಷ್ಟು ರೀತಿಯಲ್ಲಿ ಸಾಕಾರಗೊಳ್ಳೋದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಅಧಿವೇಶನ ಯಶಸ್ವಿಗೊಳಿಸಿ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ, ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ, ಇನ್ನೆಲ್ಲ ಹಿರಿಯರು, ಹಾಗೆ ನಮ್ಮ ರಾಜ್ಯ ಅಧ್ಯಕ್ಷ ಅಧ್ಯಕ್ಷರಾದಂಥ ಡಾಕ್ಟರ್ ತಿಪ್ಪಣ್ಣ ಅಪ್ಪಾಜಿ, ಇವರೆಲ್ಲರಿಗೂ ಕೂಡ ನಾವಿನ್ನಷ್ಟು ಬಲವನ್ನ ತುಂಬೋದ್ರ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಸಮಾಜ ಬಾಂಧವರು ನಮ್ಮ ಒಂದು ಬಲವನ್ನ, ಭದ್ರತೆಯನ್ನ, ಗೌರವವನ್ನ ಮತ್ತು ಸ್ವಾವಲಂಬಿತನವನ್ನ, ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಲಿಕ್ಕೆ ಈ ಮೂಲಕ ವೀರಶೈವ ಮಹಾಸಭಾದ ರಾಜ್ಯ ಘಟಕದಿಂದ ಮತ್ತು ಜಿಲ್ಲಾ ಘಟಕದಿಂದ, ತಾಲೂಕು ಘಟಕಗಳಿಂದ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂಧು ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲರಿಗೂ ಆದರದ ಸುಸ್ವಾಗತ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಎಚ್ ಕೆ ಬಸಪ್ಪ, ಶಿಮುಲ್ ಉಪಾಧ್ಯಕ್ಷ, ಶಿವಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಸಾಗರಪೇಟೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.